ಪರಮ ಪೂಜ್ಯ ಜಗದ್ಗುರುಗಳಾದಂಥ ನಮ್ಮೆಲ್ಲರ ಆದ್ಯ ಆರಾಧ್ಯ ದೇವರಾದಂಥ ಪ್ರಸನ್ನ ಸ್ವಾಮೀಜಿಯವರು ಈ ಏಳನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ವಾಲ್ಮೀಕಿ ಜನಾಂಗವನ್ನು ಆಹ್ವಾನಿಸಲು ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಫೆಬ್ರವರಿ ಏಳು ಒಂಬತ್ತು ಎಂಟು ಒಂಬತ್ತಕ್ಕೆ ಏನು ಹೋಗ್ತೀವಿ ಜಾತ್ರೆಗೆ ಎಲ್ಲರನ್ನೂ ಸಹ ಈ ಗ- ಮಾಧ್ಯಮದ ಮುಖಾಂತರ ಸಹ ನಾವು ಆಹ್ವಾನಿಸ್ತಾ ಇದ್ದೀವಿ. ಎಲ್ಲ ನಮ್ಮ ತಾಲೂಕಿನ ಕುಲ ಸಮಾಜದ ನಾಯಕ ಸಮಾಜದ ಕುಲ ಬಾಂಧವರು ಬ- ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ಹಂಗೆ ಮಾತಾಡ್ಬಿಡಿ.
ಹಾಂ, ಫೋಟೋ ಶೂಟು ಸೈಡಲ್ಲಿ ನಡೀತಾ ಇರುತ್ತೆ ಅದ್ರ ಜೊತೆಗೆ.
ಶುಭ ದಿನ. ಈ ಶುಭ ದಿನ ನಮ್ಮ ಕುಲದೇವರಾದಂತಹ ವಾಲ್ಮೀಕಿ ಮಹರ್ಷಿಯ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರು ಮುಳಬಾಗಿಲು ತಾಲೂಕಿಗೆ ಏನು ವಾಲ್ಮೀಕಿ ಜೈ ಜಾತ್ರೆಯ ಮಹೋತ್ಸವದ ಆಹ್ವಾನವನ್ನು ನೀಡಲು, ಕುಲಬಾಂಧವರನ್ನು ಆಹ್ವಾನ ನೀಡಲು ಮುಳಬಾಗಿಲಿಗೆ ಆಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಏನು ಈ ಸಮಾಜದ ಏನು ಇತರೆ ಸಮಾಜಗಳ ಸ್ವಾಮೀಜಿಗಳಿರ್ತಾರೆ, ಅವರು ಈ ಥರ ಪ್ರತಿಯೊಂದು ತಾಲೂಕಿಗೆ ಬಂದು ಆಹ್ವಾನ ನೀಡೋದಿಲ್ಲ. ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಈ ಜಯಂತಿಗೆ, ಈ ವಾಲ್ಮೀಕಿ ಜಾತ್ರೆಗೆ ಆಹ್ವಾನ ನೀಡಿದ್ದಾರೆ.
ಫೆಬ್ರವರಿ ಫೆಬ್ರವರಿ ಎಂಟು ಒಂಬತ್ತು
ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಫೆಬ್ರವರಿಯಲ್ಲಿ ಎಂಟು ಒಂಬತ್ತು ಇಪ್ಪತ್ತೈದರಂದು ಗುರು ರಾಜನಹಳ್ಳಿ ಪೀಠದಲ್ಲಿ ನಮ್ಮ ವಿಶೇಷ ಇತಿಹಾಸಕ ಏನು ವಾಲ್ಮೀಕಿ ಜಾತ್ರೆ ಏಳನೇ ವರ್ಷದ ಜಯಂತಿ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಪಡುವಂಥ ವಿಷಯ.
ಏಳನೇ ವರ್ಷ ಜಾತ್ರೆ ತಾಲೂಕಿನ ತಾಲೂಕಿನ ಬಂಧುಗಳು,
ಯಾಕೆಂದರೆ ನಮ್ಮ ನಮ್ಮ ರಾಜ್ಯ ಮಟ್ಟದ ಸರ್ಕ ಸರ್ಕಾರ ಆಗಲಿ, ವಿರೋಧ ಪಕ್ಷದಾಗಲಿ ಮತ್ತು ಜನಪ್ರತಿನಿಧಿಗಳು ಮತ್ತು ಸಮಾಜದ ಸಾಧಕರಿಗೆ ಸನ್ಮಾನ ಮಾಡಿ ಆ ಒಂದು ಕಾರ್ಯಕ್ರಮ ವಿಶೇಷವೇನೆಂದರೆ ಸಾಮೂಹಿಕ ವಿವಾಹ ನಡೆಯೋದು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳು ಮಾಡುವುದು ಮತ್ತು ರಥ ಏನು ಎರಡು ಕೋಟಿ ರಥವನ್ನು ಕೆತ್ತನೆಯನ್ನು ಮಾಡಿ ಬಿಡುಗಡೆ ಮಾಡಿದ್ದಾರೆ. ಆ ರಥದಲ್ಲಿ ವಿಶೇಷವೇನೆಂದರೆ ನಮ್ಮ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ಕೆತ್ತಿ ಜಾಗೃತಿ ಮೌಲ್ಯಗಳನ್ನು ಅದರಲ್ಲಿ ಅರ್ಪಣೆ ಮಾಡಿ ಜನರಿಗೆ, ನಮ್ಮ ಸಮುದಾಯವರಿಗೆ ಜಾಗೃತಿ ಮೂಡಿಸಲು ಮಾಡ್ತಾ ಇರೋದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ವಿಶೇಷವಾಗಿ ನಮ್ಮ ಮೂಲ ಪರವಾಗಿ, ಜನತೆ ಸಮಾಜದ ಬಂಧುಗಳ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ಇಲ್ಲಿ ಬಂದಿರಕ್ಕಂಥ ಎಲ್ಲ ಸಮುದಾಯ ಮುಖಂಡರುಗಳಿಗೆ ಮತ್ತು ಮೀಡಿಯಾ ಮಾಧ್ಯಮರಿಗೆ
ಸಮಾಜದ ಎಲ್ಲ ಬಂಧುಗಳು ಭಾಗವಹಿಸಿ ಒಂದು ಒಂದು ತಾಲೂಕಿನ ತಾಲೂಕಿನ ಸಮಾಜದೆಲ್ಲ ಬಂದು ಭಾಗವಹಿಸಿ ಯಶಸ್ವಿಗಳು.
ಮತ್ತು ಆ ಒಂದು ಜಾತ್ರೆಗೆ ತಾಲೂಕಿನ ಕುಲಬಾಂಧವರೆಲ್ಲರೂ ಸಹಕಾರ ಕೊಟ್ಟು ನಾವು ಆ ಜಾತ್ರೆಗೆ ಭಾಗವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಭಾಗವಹಿಸಿ.
ಮತ್ತು ಎಲ್ರಿಗೂ ವಂದನೆಗಳು, ಮುಖಂಡರುಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮರಿಗೂ ನಮ್ಮ ಸ್ವಾಮೀಜಿಗಳಿಗೂ ವಿಶೇಷವಾಗಿ ದಂಡ ವಿಶೇಷವಾಗಿ ವಂದನೆಗಳು ಅರ್ಪಿಸುತ್ತಾ ನಮ್ಮ ಗುರುಗಳಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ.
ಜೋರಾಗಿ ಹೇಳಬೇಕು, ಜೈ ವಾಲ್ಮೀಕಿ ಭೀಮ್. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶಿವಭಕ್ತ ಬೇಡ್ರ ಕಣ್ಣಪ್ಪನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರು ಲಕ್ಷ್ಮಣಗೆ, ಹಲಗಲಿ ಬೇಡ್ರಿಗೆ, ಹಕ್ಕ ಬುಕ್ಕರಿಗೆ, ಗಂಡುಗಲಿ ಕುಮಾರರಾಮರಿಗೆ, ಸುರಪುರದ ರಾಜ ವೆಂಕಟಪ್ಪ ನಾಯಕರಿಗೆ, ಮಾತೆ ಶಬರಿಗೆ, ಮೈಸೂರಿನ ಮಾರನಾಯಕರಿಗೆ, ಎಲ್ ಜಿ ಹಾವನೂರವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಣ್ಯ.
ವಾಲ್ಮೀಕಿ ಸಮಾಜದಿಂದ ಪ್ರತಿ ವರ್ಷ ನಡೆಯುವ ಏಳನೇ ವಾಲ್ಮೀಕಿ ಜಾತ್ರೆಗೆ ಆಹ್ವಾನವನ್ನು ನೀಡಲಿಕ್ಕೆ ನಮ್ಮ ಸಮಾಜದ ಪುಣ್ಯಗುರುಗಳಾಗಿರ್ತಕ್ಕಂಥ ಶ್ರೀ ಪ್ರಸನ್ನಾನಂದ ಗುರುಗಳು ಈ ದಿನ ನಮ್ಮ ತಾಲೂಕು ಬಂದಿದ್ದಾರೆ. ಅವರಿಗೆ ನಮ್ಮ ತಾಲೂಕು ನಾಯಕ ವಾಲ್ಮೀಕಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಆದಿಯಾಗಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲರೂ ಈ ದಿನ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಈ ಮು- ಮುಖೇನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಸಹ ಕೊಡ್ತಾ ಇದ್ದೇವೆ. ಶಾಲೆ.
ಒಂದು ನಿಮಿಷ ಈಗ ಕೂತ್ಕೊಂಡ್ಬಿಡ್ರಿ ನೀವು, ಹೇಳ್ತೀನಿ. ಮುಂದಿದ್ದವ್ರು ಕೂತ್ಕೊಡ್ರಿ ಅಂದ್ರೆ ಕಾ- ಕಾಣ್ತಾರೆ ಹಿಂದೆ.
ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ, ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ, ವಾಲ್ಮೀಕಿ ಕೋಕಿಲಂಗೆ, ವಾಲ್ಮೀಕಂ ವಾಲ್ಮೀಕಿ ಕೋಕಿಲಂ.
ಕೂತ್ಕೊಡ್ರಿ, ಹಿಂದವ್ರು ಕಾಣ್ತಾರೆ ಅಂತ ಹೇಳ್ರಿ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಗುರುಗಳು ಹಂಗೆ ನಿಂತ್ಕೊಂಡ್ಬಿಡಿ ಒಂದು ನಿಮಿಷ ಹಂಗೆ ನಿಂತ್
ಪ್ರಸನ್ನ ಪ್ರಸನ್ನ ಸ್ವಾಮೀಜಿ ಕೆ, ಪ್ರಸನ್ನ ಸ್ವಾಮೀಜಿ ಕೆ.
ಹಾಂ, ಈಗ ಬೇರೆಯವ್ರಿಗೆ ಅವಕಾಶ ಕೊಡಿ.
ಗುರುಗಳು ಹಂಗೆ.
ಎತ್ ಎತ್ಕೊಡ್ರಿ ಇದನ್ನ ಹೇಳ್ತೀನಿ. ವಜ್ಜದಾವ ಇವು, ಎತ್ ಎತ್ಕೊ. ಹಾಂ ಹಾಂ ಈಗ ತೆಗೆಸ್ಕೊಂಡವ್ರು ಹಿಂದಕ್ಕೆ ಸರ್ರಿ.